ಮಲ್ಲದೇವರ ಕಟ್ಟೆ ದೇವಸ್ಥಾನದಲ್ಲಿ ನಡೆಯಲಿದ್ದ ಮದುವೆ ಸಮಾರಂಭಕ್ಕೆ ಹಾಕಲಾಗಿದ್ದ ಶಾಮೀನುಗಳು ಗಾಳಿ ಮಳೆಗೆ ತೀವ್ರವಾಗಿ ಹಾನಿಗೊಳಗಾದ ಘಟನೆ ಮಂಗಳವಾರ ಸಂಜೆ ನಡೆದಿದೆ. ಸಂಜೆ ಸುಮಾರು ಮೂರು ಗಂಟೆ ಸುಮಾರಿಗೆ ಏಕಾಏಕಿ ಗಾಳಿ ಮತ್ತು ಮಳೆಯು ಬಂದು ಬಿರುಗಾಳಿಗೆ ಶಾಮಿಯಾನಗಳು ಹರಿದು ಹೋಗಿದ್ದು, ಕುಳಿತುಕೊಳ್ಳಲು ಹಾಕಲಾಗಿದ್ದ ಪ್ಲಾಸ್ಟಿಕ್ ಕುರ್ಚಿಗಳ ಮೇಲೆ ಬಿದ್ದಿದೆ. ಇದರಿಂದ ಶಾಮಿಯಾನ ಹಾಗೂ ಇತರೆ ಸಿದ್ಧತೆಗಳಿಗೂ ನಷ್ಟ ಉಂಟಾಗಿದೆ. ಶಾಮಿಯಾನ ಬಿದ್ದ ಪರಿಣಾಮ ಸ್ಥಳದಲ್ಲಿ ಕೆಲಕಾಲ ಗೊಂದಲದ ಪರಿಸ್ಥಿತಿ ನಿರ್ಮಾಣವಾಯಿತು. ಶಾಮಿಯಾನ ಮಾಲೀಕ ನಾಗರಾಜ್ ಗೋವಿನ ಕೋವಿಯವರು ತಿಳಿಸಿದ್ದಾರೆಂಬ ಪ್ರಕಾರ ಈ ಘಟನೆಯಿಂದ ಶಾಮಿಯಾನ್ಗಳು ಸಂಪೂರ್ಣವಾಗಿ ಹಾನಿಗೊಂಡಿದ್ದು, ಸುಮಾರು ಅರವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ತನಕ ನಷ್ಟ ಸಂಭವಿಸಿದೆ. ಮದುವೆಗೆ ಮುಂಚೆಯೇ ಈ ಅನಾಹುತ ಸಂಭವಿಸಿದ್ದರಿಂದ ವೇರ್ನೆಸ್ ಟಾಲಿಂಗ್ಸ್ ಟೀಮ್ ಮತ್ತು ಕುಟುಂಬಸ್ಥರು ತಕ್ಷಣವೇ ಸ್ಥಳದಲ್ಲಿ ಮತ್ತೆ ಸಿದ್ಧತೆ ಕೈಗೊಂಡರು. ಸದ್ಯ ಸ್ಥಳೀಯರು ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಸಹಕಾರದಿಂದ ಮದುವೆ ಸಮಾರಂಭ ಮುಂದುವರಿಯುವಂತೆ ಕ್ರಮ ಕೈಗೊಳ್ಳಲಾಗಿದೆ. ಘಟನೆಯಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲವಾದರೂ ಆರ್ಥಿಕ ನಷ್ಟದಿಂದ ವ್ಯಾನ್ಸ್ಟೇಟಲಿಂಗ್ಸ್ ಟೀಮ್ ತೀವ್ರ ಬೇಸತ್ತು ವ್ಯಕ್ತಪಡಿಸಿದೆ.
ಅದು ಹೊಸ ಶಾಮಿಯಾನ ಅವ್ರದ್ದು.
ಗಾಳಿ ಐತ್ ಬಾಳ. ಫಸ್ಟ್ ಶಾಮಿಯಾನ ಹರ್ದು. ಗಾಳಿ ಇರ್ಬಾರ್ದು.